ಮ್ಯಾಜಿಕ್ ಅಂದ್ರೆ ನಾನು ನಿಮ್ದು ಹುಟ್ಟಿದ ತಿಂಗಳ ಮತ್ತು ತಾರೀಖು ಹೇಳ್ತೀನಿ. ನನಗೆ ಗೊತ್ತಿಲ್ಲ ನಿಮ್ದು ಹುಟ್ಟುದು, ಆದ್ರೆ ನಾನು ಹೇಳ್ದಂಗೆ ಮಾಡ್ಕೊಂತ ಹೋದ್ರಂದ್ರೆ ನಿಮ್ದು ಹುಟ್ಟಿದ ತಾರೀಕನ್ನು ನಾ ಹೇಳ್ತೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಇವತ್ತೊಂದು ಮ್ಯಾಜಿಕ್ ಮಾಡೋಣ ನಾವು. ಏನು ಮ್ಯಾಜಿಕ್ ಅಂದ್ರೆ ನಾನು ನಿಮ್ದು ಹುಟ್ಟಿದ ತಿಂಗಳ ಮತ್ತು ತಾರೀಖು ಹೇಳ್ತೀನಿ. ನನಗೆ ಗೊತ್ತಿಲ್ಲ ನಿಮ್ದು ಹುಟ್ಟುದು, ಆದ್ರೆ ನಾನು ಹೇಳ್ದಂಗೆ ಮಾಡ್ಕೊಂತ ಹೋದ್ರಂದ್ರೆ ನಿಮ್ದು ಹುಟ್ಟಿದ ತಾರೀಕನ್ನು ನಾ ಹೇಳ್ತೀನಿ. ಮಾಡೋಣ, ನಿಮ್ಮದು ಡೇಟ್ ಆಫ್ ಬರ್ತ್ ಹೇಳ್ತೇನೆ ನಾನು. ಹಾಂ, ಎಸ್, ಹಂಗಾರ ಸ್ಟಾರ್ಟ್ ಮಾಡೋಣ. ಈಗ ನೀವೇನು ಮಾಡ್ರಿ, ಈಗ ಎಲ್ಲರೂ ನಿಮ್ದು ಹುಟ್ಟಿದ ತಿಂಗಳ ಐತಲ್ಲ, ಆ ತಿಂಗಳದ ಸಂಖ್ಯೆ ಬರ್ಕೋರಪ್ಪ ಫಸ್ಟ್ಗೆ. ಈಗ ಫಾರ್ ಎಕ್ಸಾಂಪಲ್ ನಾನು ಅದೇನಲ್ಲ, ನಾ ಜೂನ್ ತಿಂಗಳದಾಗ ಹುಟ್ಟೇನಿ, ಅದು ಸಂಖ್ಯೆ 6 ಅದು. January, February, March, April, May, June, 6ನೇ ತಿಂಗಳು ಹುಟ್ಟೇನಿ, ಆ ಸಂಖ್ಯೆ ತಗೋಬೇಕು ನೀವು. ಬರ್ಕೊಂಡ್ರೆ ರೈಟ್. ಈಗ ಇದನ್ನ ಏನ್ ಮಾಡ್ರಿ, ಡಬಲ್ ಮಾಡ್ರಿ ಇದನ್ನ, ಅಂದ್ರೆ ಎರಡರಲ್ಲೇ ಗುಣಿಸ್ರಿ. ಎಷ್ಟಾತು ಈಗ ನಂದು ಫಾರ್ ಎಕ್ಸಾಂಪಲ್ 12 ಆತು. ಹಾಂ, ಎಸ್. ನೆಕ್ಸ್ಟ್ ಏನ್ ಮಾಡ್ಬೇಕು ನೀವೀಗ ಮೂರನೇ ಸ್ಟೆಪ್ ಅಂದ್ರೆ ನಾ ಹೇಳ್ದಂಗೆ ಮಾಡ್ಕೊಂತ ಹೋಗ್ಬೇಕ. ಅಂದ್ರೆ ನೀವು ಕರೆಕ್ಟ್ ಉತ್ತರ ಬಂದ್ರೆ ಕರೆಕ್ಟ್ ಹೇಳಕ್ ಬರ್ತದ ನನಗೆ. ಈ 12ಕ್ಕೆ ನಾನು ಮತ್ತೇನ್ ಮಾಡ್ಬೇಕು, 5 ಕೂಡಿಸ್ಬೇಕು. ಅಂದ್ರೆ ನಂದು 12 ಬಂದೈತಿ, ನಿಮ್ದು ಬೇರೆ ಬಂದಿರ್ತೈತಿ. ಹಾಂ, 5 ಕೂಡಿಸಿದ್ರೆ ಕೂಡಿಸಿಟ್ಕೊಂಡ್ರೆ ಹಾಂ, ಈಗ ನಂದು 17 ಆತು. ಈಗ ಇದನ್ನ 5ರಲ್ಲೇ ಗುಣಿಸ್ಬೇಕು, ಬಂದ ಉತ್ತರ ನಾ 5ರಲ್ಲೇ ಗುಣಿಸ್ಬೇಕು. 17 ಐದ್ಲೆ ನಂದು ಎಷ್ಟಾಗತ್ತಪ್ಪ? 17 5 ಎಷ್ಟ? ಹಾಂ, ಹೌದಾ, 85.
ಹ್ಞೂ ಸರ್.
ಈ ಉತ್ತರದ ಮುಂದ್ಗಡೆ ಒಂದು 0 ಇಟ್ಕೋಬೇಕು ನೀವು. ಇಷ್ಟು ಮಾಡಿಂದ 0 ಇಟ್ಕೊಂಡ್ರೆ ಕೊನೆಗೆ ಏನ್ ಮಾಡ್ಬೇಕಂದ್ರೆ ಈ ಉತ್ತರಕ್ಕೆ ನಿಮ್ದು ಜನ್ಮದ ತಾರೀಖು, ಡೇಟ್ ಆಫ್ ಬರ್ತ್ ತಾರೀಖು, ಈಗ ನಾನು 1ನೇ ತಾರೀಕಿಗೆ ಹುಟ್ಟೇನಿ, ಅದನ್ನು ಕೂಡಿಸ್ಕೋಬೇಕು.
ಹ್ಞೂ ಸರ್.
ಇದಕ್ಕೆ 850ಕ್ಕೆ 1 ಕೂಡಿಸ್ತೇನೆ, 0ಕ್ಕೆ 1 ಕೂಡಿಸಿದ್ರೆ 1, 5ಕ್ಕೆ 5, 8ಕ್ಕೆ 8.
ಹ್ಞೂ ಸರ್.
ಇಷ್ಟು ಮಾಡಿದ ನಂತರ ನೀವು ಏನ್ ಮಾಡ್ಬೇಕಂದ್ರೆ ಈಗ ಈ ಉತ್ತರ ನನಗೆ ಹೇಳ್ಬೇಕು ನೀವು.
ಹ್ಞೂ ಸರ್.
ಆ ಒಬ್ರು ಯಾರು ಹೇಳ್ರಪ್ಪ ಉತ್ತರನ.
1059.
ಹಾಂ, 1059 ಅಲ್ಲ ನಿಂದ? ನಿಂದ ಡೇಟ್ ಆಫ್ ಬರ್ತ್ ಹೇಳ್ತೇನೆ ನೋಡಪ್ಪ ನಾ ಈಗ. ನೀನು ಆಗಸ್ಟ್ ತಿಂಗಳ 9ನೇ ತಾರೀಕು ಹುಟ್ಟಿ, ಆಗಸ್ಟ್ 9, ಕರೆಕ್ಟ್ ಐತೆ?
ಹ್ಞೂ ಸರ್. ಹ್ಞೂ ಸರ್.
ವೆರಿ ಗುಡ್, ಚಪ್ಪಲಿ ಹೇಳ್ರಿ ಅವನು. ಅಂದ್ರ ಅವ ಯಾಕೆ ಚಪ್ಪಲಿ ಹೊಡಿಸಿನಿ ಅಂದ್ರ ಇದನ್ನೆಲ್ಲ ಲೆಕ್ಕ ಕರೆಕ್ಟ್ ಮಾಡ್ಯಾನವ, ಅದಕ್ಕೆ ಅದು ಡೇಟ್ ಆಫ್ ಬಂತು. ಇನ್ನೊಬ್ರು ಯಾರ್ದಾರ ಹೇಳ್ರಿ. ಹಾಂ, ನಿಂದ ಎಷ್ಟಪ್ಪ?
563 ಬಂದತಿ. 13ನೇ ತಾರೀಕು ಹುಟ್ಟಿ ಮಾರ್ಚ್ ತಿಂಗಳಿನಿಂದ, ಕರೆಕ್ಟಾ?
ಹ್ಞೂ ಸರ್.
ಮಾರ್ಚ್ 13. ಮತ್ತೆ ಯಾರು ಹೇಳ್ತೀರಿ?
ಸರ್, ನಂದು 564.
564. ತಾರೀಖು 14 ಮಾರ್ಚ್, ಕರೆಕ್ಟಾ?
ಹೌದು ಸರ್. ಹ್ಞೂ ಸರ್.
ಎಸ್. ಇದು ಹೆಂಗೆ ಸಾಧ್ಯ ಆಗತ್ತಂದ್ರ, ಇದನ್ನೆಲ್ಲ ಮಾಡಿದ ನಂತರ ನೋಡ್ರಲ್ಲೇ ನೀವು ಮಾಡ್ಬೋದು ಈ ಮ್ಯಾಜಿಕ್ ಮನ್ಯಾಗ. ಈಗ ಏನು ಈ ತರ ಮಾಡ್ಕೋಂತ ಹೋಗಿ ಫೈನಲ್ ಉತ್ತರ ಬಂದತ್ತಲ್ಲ, ಅದನ್ನ ಕೇಳ್ಬೇಕು. ನಾ ಕೇಳಿದ್ನಲ್ಲಿ ಈಗ ನಂದು 851 ಬಂದತಿ, ನಿಂದ ಎಷ್ಟ ಬಂದತ್ತಲ್ಲಿ ಇವನ?
1053.
1059. ಈ ಉತ್ತರ ಕೇಳಿ ಏನ್ ಮಾಡ್ಬೇಕು, ಇದ್ರಾಗ ಎರಡು ಭಾಗ ಮಾಡ್ಕೋಬೇಕು ನೀವು. ಬಿಡಿ ಹತ್ತರ ಸ್ಥಾನ ಒಂದು, ಈ ಕಡೆ 100 ಸ್ಥಾನ ಇದ್ರ ಒಂದ ಇದ್ರ ಒಂದು, ಅಥವಾ ನಾಲ್ಕು ಸಂಖ್ಯೆ ಬಂದು ಎರಡಿದ್ರೆ ಎರಡು. ಒಟ್ಟ ಈ ಕಡೆಯಿಂದ ನೀವೇನ್ ಮಾಡ್ಬೇಕು, ಎರಡು ಸ್ಥಾನನ ಸಪ್ರೇಟ್ ಮಾಡ್ಕೋಬೇಕು. ಇತ್ತಾಗ ಎಷ್ಟರ ಇರ್ಲಿ ಅವು, ಗೊತ್ತಾತಾ? ಈಗ ಇಲ್ಲಿ ಏನ್ ಮಾಡ್ಬೇಕಂದ್ರೆ ನೀವು ಈ ಕಡೆ ಏನು ಎರಡು ಭಾಗ ಮಾಡಿದಾಗ ಇಲ್ಲಿ ಉಳಿಯುವಂತ ಸಂಖ್ಯೆ ಒಳಗೆ ನೀವು 50 ಕಳಿಬೇಕಿಲ್ಲಿ, ಮೈನಸ್ 50 ಮಾಡ್ಬೇಕ. ನೋಡ್ರಿ, 9ರಾಗ 0 ಹೋದ್ರ 9, 5ರಾಗ 5 ಹೋದ್ರ 0. ಈ ಬಂದ್ ಉತ್ತರ ಏನಂದ್ರ ಅದ ಅವನು ಹುಟ್ಟಿದ ತಾರೀಕಿದ, ಜನ್ಮ ದಿನಾಂಕಿದ. ಗೊತ್ತಾತ? ರಾಘವೇಂದ್ರ, ನೀನು 9ನೇ ತಾರೀಕಿಗೆ ಹುಟ್ಟಿ, ಕರೆಕ್ಟ್ ಅನಪ್ಪ?
ಹ್ಞೂ ಸರ್.
ಎಸ್. ಇನ್ನ ತಿಂಗಳ ಕಂಡು ಹಿಡ್ಯಾಕ ಏನ್ ಮಾಡ್ಬೇಕು, ಈಚೆ ಕಡೆ ಇನ್ನೊಂದು ಭಾಗ ಉಳಿದಿರ್ತತಲ್ಲ, ಅದ್ರಾಗ -2 ಮಾಡ್ಬೇಕು. ಫಿಕ್ಸ್ ಇದು, ಇದ್ರಾಗ -2, ಈಚೆ ಕಡೆ -50 ಮಾಡ್ಬೇಕು. 10ರಾಗ 2 ಹೋದ್ರೆ 8. 8 ಅಂದ್ರೆ ಆಗಸ್ಟ್ ತಿಂಗಳ, ಆಗಸ್ಟ್ ತಿಂಗಳದೊಳಗೆ ಹುಟ್ಟಿ ನೀನು, 9ನೇ ತಾರೀಕು ನಿನ್ನ ಜನ್ಮದಿನ, ಆಗಸ್ಟ್ 9.
ಹ್ಞೂ ಸರ್.
ಈ ತರ ನಿರ್ಧಾರ ಮಾಡ್ಬೇಕು. ಗೊತ್ತಾತನ?
ಹ್ಞೂ ಸರ್.
ಮನೆಯೊಳಗೆ ನೀವು ಮಾಡ್ರಿ, ಭಾರಿ ಇದು ಏನು ಅನಿಸ್ತೈತೆ ಅಂದ್ರೆ ಒಂಥರ ಮ್ಯಾಜಿಕ್ ತರ ಅನಿಸ್ತೈತಿ, ಹೌದಲ್ಲ? ಹೆಂಗ ಇದನ್ನೆಲ್ಲ ಸ್ಟೆಪ್ ಸ್ಟೆಪ್ ಮಾಡ್ಕೊಂತ ಹೋಗಿ ನೀವು ಲಾಸ್ಟಿಗೆ ಅವ್ರನ್ನ ಉತ್ತರ ಕೇಳ್ಬೇಕು. ಆ ಉತ್ತರ ಕೇಳಿ ಅದನ್ನ ಎರಡು ಭಾಗ ಮಾಡ್ಬೇಕು. ಹೆಂಗ್ ಮಾಡ್ಬೇಕು, ಬಿಡಿ ಹತ್ತರ ಸ್ಥಾನ ತಗೋಬೇಕು, ಅದು ಫಿಕ್ಸ್, ಅದು ಬಿಡಿ ಹತ್ತರ ಸ್ಥಾನ ಎರಡು ಆಗ್ಬೇಕು, ಹಂಗೆ ಗೇರಿ ಹೊಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ಒಬ್ಬಂದು 350 ಬಂದಿತ್ತಪ್ಪ, 352 ಬಂದಿತ್ತು ಅಂತ ಇಟ್ಕೋರಿ. ಅವಾಗ ನೀವು ಏನು ಮಾಡ್ಬೇಕು, ಬಿಡಿ ಹತ್ತರನ್ನ ಎರಡು ಭಾಗ ಮಾಡ್ಕೋಬೇಕು. ಇಲ್ಲಿ 50 ಕಳಿಬೇಕು, ಇಲ್ಲೇ 2 ಕಳಿಬೇಕು. 3ರಾಗ 2 ಹೋದ್ರ 1, 52ರಾಗ 50 ಹೋದ್ರ 2. ಇದು ದಿನಾಂಕ, ಇದು ತಿಂಗಳಿದೆ. ಜನವರಿ 2ನೇ ತಾರೀಕಿಗೆ ಅವ ಹುಟ್ಟ್ಯಾನ ಅಂತ ಜನ್ಮ ತಾರೀಕನ್ನು, ಡೇಟ್ ಆಫ್ ಬರ್ತನ್ನು ನಾವು ಹೇಳ್ಬೋದು, ಹೌದಲ್ಲ?